ಈ ಬ್ರೈಡಲ್ ಕಾಂಬೋ ಅಂತೂ ತುಂಬಾನೇ ಚೆನ್ನಾಗಿದೆ ಅಂಡ್ ಟ್ರೆಂಡಿಂಗ್ ಕೂಡ ಹೌದು. ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಟೆಂಪಲ್ ಡಿಸೈನ್ ಇರೋದ್ರಿಂದ ತುಂಬಾ ಅಲ್ಟಿಮೇಟ್ ಆಗಿ ಕಾಣಿಸುತ್ತೆ. ಸೊ ಇದ್ರಲ್ಲಿ ನಿಮಗೆ ಮೂರು ಕಲರ್ಸ್ ಬರುತ್ತೆ, ವೈಟ್, ಮರೂನು, ಗ್ರೀನ್. ನಿಮ್ಗೆ ಯಾವ ಕಲರ್ ಬೇಕು ಅದನ್ನ ಚೂಸ್ ಮಾಡ್ಕೋಬಹುದು. ಎಲ್ಲ ತರ ಒಂದೇ ಕ್ವಾಲಿಟಿ ಇರುತ್ತೆ ಅಂಡ್ ಆಲ್ಸೋ ಪ್ರೈಸ್ ಕೂಡ ಕಮ್ಮಿ. This beautiful combo ನಿಮಗೆ ಫುಲ್ ಗೋಲ್ಡ್ ಅಲ್ಲೇ ಬರುತ್ತೆ. ಇದ್ರಲ್ಲಿ ಬೇಕಾದ್ರೆ ನಿಮಗೆ ಗ್ರೀನ್ beeds ಕೂಡ ಅವೈಲಬಲ್ ಇದೆ. ಹಾಗೆ ನೆಟ್ಟಿ ಚುಟ್ಟಿ ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ. ತುಂಬಾ ಜನ ಕೇಳ್ತಾರೆ ಯಾವಾಗ ಸ್ಟಾಕ್ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಎಸ್, ಈಗ ಫೈನಲಿ ಆಫ್ಟರ್ ಲಾಂಗ್ ಟೈಮ್ ಇದು ಈಗ ರೀಸ್ಟಾಕ್ ಆಗಿದೆ. ಟೆಂಪಲ್ ಡಿಸೈನ್ ನಿಮಗೆ long haram ಚಿಕ್ಕದಾಗಿ ಹುಡುಕ್ತಾ ಇದೆ. So definitely go for this. ಇದೊಂದು ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಗೋಲ್ಡ್ ಪಾಲಿಶ್ ಅಲ್ಲಿ ಬಂದಿದೆ. ಹಾಯ್ ಎಲ್ರಿಗೂ, welcome back to my YouTube channel Adya jewellery blog. ಎಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ಒಂದಷ್ಟು ಲಾಂಗ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದ್ರ ಜೊತೆಗೆ ತುಂಬಾ ಜನ semi bridel ಸೆಟ್ ಅಂದ್ರೆ long haramu, short neck piece, ಸೊಂಟದ ಪಟ್ಟಿ, ಹಾಗೆ ಬೈತಲೆ ಬೊಟ್ಟು, jumka ಎಲ್ಲ ಜೊತೆಗಿರುವಂತ ಸೆಟ್ಗಳು ಬರುತ್ತಲ್ಲ, ಅದು ತುಂಬಾ ಜನ ಕೇಳ್ತಾ ಇದ್ರಿ. ಅದನ್ನು ಕೂಡ ಇವತ್ತಿನ ವಿಡಿಯೋಸ್ ಅಲ್ಲಿ ತೋರಿಸ್ತೀನಿ. ಅಂಡ್ ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತವಾಗೂ ವಿಸಿಟ್ ಮಾಡ್ಬೋದು. ನನ್ನ shop address link ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಅಂಡ್ ನೀವು ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರ್ 258, ಮೆಟ್ರೋಲ್ ಬರ್ತೀರಾ ಅಂದ್ರೆ ಈಗ ಮಾಧವರ ತನಕ ಮೆಟ್ರೋ ಇದೆ. ಎಸ್, ನೀವೇನಾದ್ರೂ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಸಿದ್ರೆ ಬರ್ಬೋದು ಖಂಡಿತವಾಗೂ. ತುಂಬಾ ಜನ ಕೇಳ್ತಾರೆ ಶಾಪಿಗೆ ಬರ್ಬೋದು, ಶಾಪಿಗೆ ಬರ್ಬೋದು ಅಂತ. ಶಾಪ್ ಇರೋದೇ ಕಸ್ಟಮರ್ಸ್ ಬಂದು ಬೈ ಮಾಡ್ಲಿ ಅಂತ ಅಲ್ವಾ? ಎಸ್, ಖಂಡಿತವಾಗೂ ಬರ್ಬೋದು. ಅಂಡ್ ನೀವು ಬಸ್ಸಲ್ಲಿ ಬಂದ್ರೆ ಇಳ್ಕೋಬೇಕಾಗಿರೋ ಸ್ಟಾಪ್ ಮಾದನಾಯಕನ ಹಳ್ಳಿ. ಸೊ ಇಲ್ಲಿ ಬಂದು ನೀವು ಇಳ್ಕೋಬಹುದು. ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ.
ಫುಲ್ ಗ್ರ್ಯಾಂಡ್ ಆಗಿರುವಂತಹ ಈ ಒಂದು ಸೆಟ್ಟು, ಗ್ರೀನ್ ಸೆಟ್ಟು ತುಂಬಾ ಚೆನ್ನಾಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಟೆಂಪಲ್ ಡಿಸೈನ್ ನಿಮಗೆ long haram ಬರುತ್ತೆ, ವಿತ್ jumka ಬರುತ್ತೆ. ಹಾಗೇನೇ ಅದಕ್ಕೆ ಪರ್ಫೆಕ್ಟ್ ಆಗಿರುವಂತಹ ನೆಕ್ ಪೀಸ್ನ ನಾನು ಇದಕ್ಕೆ ಮ್ಯಾಚ್ ಮಾಡಿದ್ದೀನಿ. ಇದು ಬಂದ್ಬಿಟ್ಟು 3D ಅಲ್ಲಿ ಬರುತ್ತೆ, ಜೊತೆಗೆ ಟೆಂಪಲ್ ಡಿಸೈನ್ ಕೂಡ ಇದರಲ್ಲಿದೆ. ಆ್ಯಂಡ್ ಮ್ಯಾಂಟಿಕಾ ಕೂಡ ಅಷ್ಟೇ, ಅದಕ್ಕೆ ನನಗೆ ಪರ್ಫೆಕ್ಟಾಗಿ ಸಿಕ್ತು. ಇದು ಬಂದ್ಬಿಟ್ಟು ಒಬ್ಬರು ಬ್ರೈಡು ನನಗೆ ಈ ಥರ ಬೇಕು ಅಂತ ಹೇಳ್ಬಿಟ್ಟು ಮಿಸ್ ಮ್ಯಾಚ್ನ ಮಾಡಿಸ್ಕೊಂಡಿದ್ದು. ಬಟ್ ನಿಮ್ಗೆ ಇದು ಸಪ್ರೇಟಾಗಿ ಬೇಕಾ ಅಥವಾ ಫುಲ್ ಕಾಂಬೋ ಬೇಕಿದ್ರೆ ನಾನು ನಿಮಗೆ ಪ್ರೈಸ್ನ ಹೇಳ್ತೀನಿ. ನಿಮಗೆ ಯಾರು ಇದು ಸಪ್ರೇಟ್ ಸಪ್ರೇಟಾಗಿ ಬೇಕು ಅಂತ ಅಂದರೆ long haramu ವಿತ್ jumka ಬಂದ್ಬಿಟ್ಟು ನಿಮಗೆ ₹1800 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಹಾಗೆ ನಿಮಗೆ ಚೋಕರ್ ಮತ್ತು ಅದ್ರದ್ದು ಇಯರಿಂಗ್ಸ್ ಬೇಕು ಅಂತ ಅಂದರೆ ಪ್ರೈಸ್ 999 ಆಗುತ್ತೆ. ಬರೀ ಮಾಂಟಿಕಾ ಮಾತ್ರ ಬೇಕು ಅಂದರೆ ನೆತ್ತಿ ಚುಟ್ಟಿ ಬೈತಲೆ ಬೊಟ್ಟು ಎಲ್ಲ ಹೇಳ್ತಾರೆ. ಬರೀ ಇದು ಮಾತ್ರ ಬೇಕು, ಮಾಂಟಿಕಾ ಮಾತ್ರ ಬೇಕು ಅಂತ ಅಂದರೆ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹491 ಆಗುತ್ತೆ. ನಿಮಗೆ ಇಲ್ಲ ನನಗೆ ಫುಲ್ ಸೆಟ್ ಬೇಕು ಅಂತ ಏನಾದ್ರು ಅನಿಸಿದ್ರೆ, ಸೊ ಈ ಒಂದು ಫುಲ್ ಸೆಟ್ ಪ್ರೈಸ್ ಬಂದ್ಬಿಟ್ಟು ₹3650 ಆಗುತ್ತೆ. ಸೊ ನಿಮಗೆ ಕಾಂಬೋ ಬೇಕಾ ಅಥವಾ ಸಿಂಗಲ್ ಸಿಂಗಲ್ ಬೇಕಾ, ನೀವು ಪರ್ಚೇಸ್ನ ಮಾಡ್ಬೋದು. ನೆಕ್ಸ್ಟ್ ನಿಮಗೆ ಗ್ರೀನ್ ಬೀಡ್ಸಲ್ಲಿ ಚೆನ್ನಾಗಿ ಇನ್ನು ಸಿಂಪಲ್ ಆಗಿರುವಂಥ ಒಂದು ಹಾರಮ್ಗಳು ಬೇಕು ಅಂತಂದರೆ ಶುಗರ್ ಬೀಡ್ಸಲ್ಲಿ ಇದೊಂದನ್ನು ನೋಡ್ಬೋದು. ತುಂಬ ಚೆನ್ನಾಗಿದೆ ಗೈಸ್. ಇದು ಫುಲ್ಲು ಡಾರ್ಕ್ ಗ್ರೀನಲ್ಲಿ ಬರುತ್ತೆ. ಇದು ಬಂದ್ಬಿಟ್ಟು ಸ್ವಲ್ಪ ಲೆಂತಿಯಾಗಿ ಪೆಂಡೆಂಟ್ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೇನೇ ಇದು ಇಯರಿಂಗ್ಸ್ ಬಂದ್ಬಿಟ್ಟು jumka ಟೈಪಲ್ಲಿ ಬರೋದಿಲ್ಲ. ತುಂಬ ಜನಕ್ಕೆ jumka ಇಷ್ಟ ಆಗೋದಿಲ್ಲ ಅಲ್ವಾ, ಅಥವಾ jumka ತೊಗೊಂಡಿರ್ತಾರೆ ಕೆಲವೊಬ್ಬರು, ಅವರು ಈ ಥರ ಒಂದು ಇಯರಿಂಗ್ಸ್ನ ನೋಡ್ಬೋದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಮಾಪ್ ಕೂಡ ಅಷ್ಟೇ ಚಂಕ ಥರ ಚಿಕ್ಕದಾಗಿ ಬಂದಿದೆ. ಸೊ ತುಂಬ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 1200 ರುಪೀಸ್, 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇದು ಒಂದೇ ಅಂತ ಅಲ್ಲ, ಗ್ರೀನ್ beeds ಇನ್ನೂ ವೆರೈಟೀಸ್ ಕೂಡ ಇದೆ. ಸೊ ಇದು ಬಂದ್ಬಿಟ್ಟು ಪರ್ಫೆಕ್ಟಾಗಿ ಒಂದು ಟೆಂಪಲ್ ಡಿಸೈನ್ ಅಂತಲೇ ಹೇಳ್ಬೋದು. ಮಾಪ್ ಒಂದು ನಿಮಗೆ ಲಕ್ಷ್ಮಿ ಮಾಪ್ ಬರುತ್ತೆ. ಆ್ಯಂಡ್ ಇದು ನೋಡ್ತಾ ಇದ್ರೆ ಸಕ್ಕತ್ತಾಗಿದೆ ಪೆಂಡೆಂಟ್ ಇದು. ಇದು ಆಲ್ರೆಡಿ ನನಗೆ instagram ಅಪ್ಡೇಟ್ ಮಾಡಿದ್ರಿಂದ ಬುಕ್ಕಿಂಗು ಸ್ಟಾರ್ಟ್ ಆಗಿದೆ. ಬಟ್ ನಾನಿವಾಗ ಮತ್ತೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ತೋರಿಸಿರ್ಲಿಲ್ಲ. ಆ್ಯಂಡ್ jumka ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿರುವಂಥದ್ದು, ಗ್ರೀನ್ ಬೀಡ್ jumka. ಆ್ಯಂಡ್ ಇದು ಲಾಸ್ಟಲ್ಲಿ ವೈಟ್ ಮತ್ತು ಗ್ರೀನ್ ಬೀಡ್ಸಲ್ಲಿ ಫುಲ್ಲು ಡಿಸೈನಾಗಿ ಕೊಟ್ಟೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೆಂಟರ್ಲಿ ಮಾಪ್ ಜೊತೆಗೆ ಗೋಲ್ಡ್ ಬೀಡ್ಸ್ನ ಆ್ಯಡ್ ಮಾಡಿದ್ರಲ್ಲ, ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ this beautiful ಆಗಿರುವಂತಹ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು 1200 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆಲ್ಮೋಸ್ಟ್ ಈ ರೇಂಜಲ್ಲಿ ಗ್ರೀನ್ ಹಾರಮ್ಗಳು ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಬಿಟ್ಟು ನಿಮಗೆ ಪಿಂಕಲ್ಲಿ ಹಾರಮ್ಗಳು ಬೇಕು ಅಂತ ನೀವು ನೋಡ್ತಾ ಇದ್ರೆ this beautiful ಆಗಿರುವಂತಹ ಪಿಂಕ್ ಹಾರಮು ಇದು ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನಿಮಗೆ ಮಾಪೇ ತುಂಬ ಸ್ಪೆಷಲ್ ಆ್ಯಂಡ್ ಯುನೀಕ್ ಅಂತಲೇ ಹೇಳ್ಬೋದು. ಏನಕ್ಕಪ್ಪ ಅಂತ ಅಂದರೆ ಮಾಪಲ್ಲಿ 3D ಡಿಸೈನಲ್ಲಿ ಲಕ್ಷ್ಮಿ ಇರೋದ್ರಿಂದ ತುಂಬಾ ಸಕ್ಕದಾಗಿ ಕಾಣಿಸುತ್ತೆ ಗೈಸ್ ನಿಜವಾಗೂ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಸೇಮ್ ನಿಮಗೆ ಗ್ರೀನ್ ಕೂಡ ಅವೈಲಬಲ್ ಇದೆ. ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೋ ಮಾಡ್ತೀನಿ, because ಈ ವಿಡಿಯೋದಲ್ಲಿ ವಿಡಿಯೋ ಮಾಡ್ಕೊಳ್ಳೋದೇ ಮರ್ತು ಬಿಟ್ಟಿದ್ದೀನಿ ನಾನು, ಹಾಗಾಗಿ ಪಿಂಕ್ ಮಾತ್ರ ಶೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ಕೂಡ ಅಷ್ಟೇ. ಸೊ ಪಿಂಕ್ ಯಾರಿಗೆಲ್ಲ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತಿದ್ರಲ್ವ ಅವರು, ಇದು ಸಕ್ಕದಾಗಿ ಬಂದಿದೆ 3Dಯಲ್ಲಿ. ಆ್ಯಂಡ್ ಪೆಂಡೆಂಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಪಿಕಾಕ್ ಮತ್ತು ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದು. ಆ್ಯಂಡ್ jumka ಕೂಡ ಅಷ್ಟೇ ಚಿಕ್ಕದಾಗಿ ಪುಟಾಣಿಯಾಗಿ ಕೊಟ್ಟಿದ್ದಾರೆ. ಪ್ರೈಸ್ ಬಂದ್ಬಿಟ್ಟು 1200 ರೂಪಾಯಿ, 1200 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇನ್ನು ವಿಡಿಯೋಗೆಲ್ಲ ಯಾರು ಲೈಕ್ ಮಾಡಿಲ್ಲ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ಒಂದು ಟೆಂಪಲ್ ಡಿಸೈನ್ ಇರುವಂಥ long haram ಮಿಂಟಲ್ಲಿ ಬರುತ್ತೆ, ಮಿಂಟ್ ಕಲರಲ್ಲಿ, ತುಂಬ ಡಾರ್ಕ್ ಗ್ರೀನ್ ಆ ಥರ ಬರೋದಿಲ್ಲ. ತುಂಬ ಜನ ಇದನ್ನು ಕೇಳ್ತಾ ಇದ್ರಿ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಆದರೆ ಹೇಳಿ ಹೇಳಿ ಅಂತ ಹೇಳ್ಬಿಟ್ಟು. ಇದು ರೀಸ್ಟಾಕ್ ಆಗಿ ಆಲ್ಮೋಸ್ಟ್ 2 to 3 days ಆಯಿತು. ಬಟ್ ನನಗೆ ವಿಡಿಯೋ ಮಾಡಿ ಹಾಕೋಕ್ಕೆ ಟೈಮ್ ಆಗಿಲ್ಲ ಅಂತೇಳಿ ನಾನು ಮಾಡೇ ಇಲ್ಲ. ಬಟ್ instagram ಲ್ಲೆಲ್ಲ ಅಪ್ಡೇಟ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿರೋದು. ಸೇಮ್ ಅದೇ ಥರ ಕ್ವಾಲಿಟಿಯಲ್ಲಿ, ಅದೇ ಪ್ಯಾಟರ್ನಲ್ಲಿ, ಅದೇ ಎಷ್ಟು ಲೆಂತಲ್ಲಿ ಸೇಮ್ನ ರೀಸ್ಟಾಕ್ ಮಾಡಿಸಿರುವಂಥದ್ದು ಸಖತ್ತಾಗಿ ಬಂದಿದೆ. ಮೋಸ್ಟ್ ಡಿಮ್ಯಾಂಡೆಡ್ ಹಾಗೆಯೇ ಬಜೆಟ್ ಫ್ರೆಂಡ್ಲಿ ಹಾರಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಇಷ್ಟು ವರ್ತ್ ಜಾಸ್ತಿನೇ ಅಂತ ಅನಿಸುತ್ತೆ, because ಅಷ್ಟು ಗ್ರ್ಯಾಂಡ್ ಆಗಿದೆ ಇದು. ಒಂದು ಸಿಂಗಲ್ ಹಾರಮ್ನ ಹಾಕೊಂಡು ನಿಮ್ಮ ಬ್ಯೂಟಿಫುಲ್ ಲುಕ್ಕು ಕಂಪ್ಲೀಟ್ ಆಗುತ್ತೆ. Price same 1200 rupees free shipping. ಜೊತೆಗೆ ತುಂಬ ಜನ semi bridel ಸೆಟ್ನ ಕೇಳ್ತಿದ್ರಿ ಅಲ್ವಾ? ಎಸ್, ಇವತ್ತು semi bridel ಸೆಟ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೊ ಇದಂತೂ ತುಂಬ ಚೆನ್ನಾಗಿದೆ ಗೈಸ್. ನೀವು ಇಲ್ಲಿ ನೋಡ್ತಿರ್ಬೋದು ನೆಕ್ ಪೀಸು ಈ ಥರ ಬರುತ್ತೆ. ಇದು ಬಂದು ನಕ್ಷಿ ಡಿಸೈನಲ್ಲಿ ನಿಮಗೆ ಡಿಸೈನ್ ಬರೋ ಅಂಥದ್ದು. ಹಾಗೇನೇ ಗೋಲ್ಡ್ ಪಾಲಿಶ್ ಇರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ. ಗ್ರೀನ್ ಮತ್ತು ವೈಟ್ ಬೀಡ್ಸ್ ಆ್ಯಡ್ ಆಗಿರೋದ್ರಿಂದ ಇನ್ನು ಇದು ಲುಕ್ ರಿಚ್ ಆಗಿ ಕಾಣಿಸುತ್ತೆ ನಿಮಗೆ. ಇಲ್ಲಿ short neck piece, long ಹಾರಮು, jumka, ನೆತ್ತಿ ಚುಟಿ, ಮೀನ್ಸ್ ಬೈತಲೆ ಬೊಟ್ಟು, ಹಾಗೇನೇ ಹಿಪ್ ಚೈನ್ ಕೂಡ ಬರುತ್ತೆ. ಹಿಪ್ ಚೈನ್ ತುಂಬ ಲೆಂತ್ ಆಗಿರುತ್ತೆ.
XL ಇಂದ XXXL ತನಕ ನೀವು ಡ್ರೆಸ್ಸಸ್ನ ತಗೋತೀರಾ ಅಂದ್ರೂ ಕೂಡ ಅಷ್ಟು ಬೇಕಾದ್ರೆ ನೀವು ಆರಾಮ್ಸೆ ಮ್ಯಾಚ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ jumkaದಲ್ಲೂ ಕೂಡ ಅಷ್ಟೇ, ಲಾಸ್ಟಲ್ಲಿ ಗ್ರೀನ್ ಮತ್ತು ವೈಟ್ ಬೀಡ್ಸಲ್ಲಿ ಡಿಸೈನ್ನ ಕೊಟ್ಟಿದ್ದಾರೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 1550 ರೂಪಾಯಿ, 1550 rupees free shipping ಆಗುತ್ತೆ.
simple ಆಗಿ ಯುನೀಕ್ ಆಗಿ
ಡಾರ್ಕ್ ಗ್ರೀನಲ್ಲಿ ಬೇಡ ನಮಗೆ, ಮಿಂಟ್ ಗ್ರೀನಲ್ಲಿ ಬೇಡ, ಸ್ವಲ್ಪ ಮೀಡಿಯಂ ಗ್ರೀನಲ್ಲಿ ನಮಗೆ ಜ್ಯುವೆಲ್ರಿ ಬೇಕು ಅನ್ನೋ ನೀವೇ ನೋಡ್ತಾ ಇದ್ರೆ ಸೊ ಇದು ನೋಡ್ಬೋದು. ಇದು ನೆತ್ತಿ ಚುಟ್ಟಿನೇ ತುಂಬ ಕ್ಯೂಟ್ ಆಗಿದೆ, ತುಂಬ ಚೆನ್ನಾಗಿದೆ ಕೂಡ ಹೌದು. ಕೆಲವೊಂದಕ್ಕೆ ನೆತ್ತಿ ಚುಟ್ಟಿ ಬರೋದಿಲ್ಲ ಅಂದರೆ ಒಬ್ರು ಕಮೆಂಟ್ ಕೂಡ ಹಾಕಿದ್ರು, ನೀವು ಯಾಕೆ ಮರಾಠಿ ಸ್ಟೈಲಲ್ಲಿ ನೆತ್ತಿ ಚುಟ್ಟಿ ಅಂತ ಹೇಳ್ತೀರಾ ಅಂತ. ಗೈಸ್, ಅದನ್ನು ಎಲ್ಲರೂ ಹೇಳ್ತಾರೆ, ಮಾಂಟಿಕ ಅಂತ ಕೆಲವ್ರು ಹೇಳ್ತಾರೆ, ನೆತ್ತಿ ಚುಟ್ಟಿ ಅಂತಲೂ ಹೇಳ್ತಾರೆ, ಬೈತಲೆ ಬುಟ್ಟು ಅಂತಲೂ ಹೇಳ್ತಾರೆ. ಬಟ್ ಶೋ ಮಾಡಿದಾಗ ಗೊತ್ತಾಗತ್ತಲ್ವ. ನಂಗೆ ಜಾಸ್ತಿ ಜನ ಮಾಂಟಿಕ ನೆತ್ತಿ ಚುಟ್ಟಿ ಅಂತಲೇ ಕಮೆಂಟ್ ಮಾಡ್ತಾರೆ. ಬಟ್ ನಮ್ಮದು ಹಾಸನ, ಸೊ ಆ ಕಡೆ ನಾವು ಬೈತಲೆ ಬುಟ್ಟು ಅಂತಲೇ ಕರಿತೀವಿ. ಬಟ್ ತುಂಬ ಜನ ನನಗೆ ಯಾವ ಥರ ಕೇಳ್ತಾರೆ, ನಾನು ಅದೇ ವರ್ಡ್ನ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಆ್ಯಂಡ್ ಎಸ್, ಹಿಪ್ ಚೈನ್ ಕೂಡ ಅಷ್ಟೇ ನಿಮಗೆ ಲೆಂತಿಯಾಗಿ ಬರುತ್ತೆ. ಇದು ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ, ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಸಖತ್ತಾಗಿದೆ, ತುಂಬ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ನೆಕ್ ಪೀಸು ನೋಡ್ತಾ ಇರ್ಬೋದು, ಇದು ನಕ್ಷಿ ಡಿಸೈನ್ ನೆಕ್ ಪೀಸು ಸಖತ್ತಾಗಿದೆ. ಗೋಲ್ಡ್ ಪ್ಲೇಟೆಡ್ ಅಲ್ಲಿ ಇದು ನಿಮಗೆ ಈ ಥರ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ನೀವು ಸಿಂಗಲ್ ಬೇಕಾದ್ರೂ ಯೂಸ್ ಮಾಡ್ಬೋದು, ಕಾಂಬೋ ಬೇಕಾದ್ರೂ ಯೂಸ್ ಮಾಡ್ಬೋದು. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟಿದ್ದು 1591 rupees, 1599 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ಸಖತ್ತಾಗಿದೆ. ಸೊ ಈ ಪ್ರೈಸ್ ರೇಂಜಲ್ಲಿ ನಿಮಗಿದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ವರ್ತ್ ಹೌದು. ಫುಲ್ಲು ನಿಮಗೆ ಗ್ರೀನು ಬೇಡ, ಯಾವುದು ಬೇಡ, ಫುಲ್ ಗೋಲ್ಡಲ್ಲೇ ಬೇಕು ಅಂತ ಅಂದರೆ ನೀವು ಈ ಒಂದು ಕಾಂಬೋನ ನೋಡ್ಬೋದು. ಇದು ಕೂಡ ಅಷ್ಟೇ ಗೈಸ್, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೋಡಿ, ಈ ಥರ ಕ್ಯೂಟ್ ಆಗಿರುವಂತಹ ಲಕ್ಷ್ಮಿ ಬೈತಲೆ ಬೊಟ್ಟು ಬರುತ್ತೆ. ಹಾಗೇನೇ ಇದಕ್ಕೆ ಫುಲ್ಲು ಎಲ್ಲದರಲ್ಲೂ ಕೂಡ ಸೆಂಟ್ರಲ್ಲಿ ಮಾತ್ರ ಲಕ್ಷ್ಮಿ ಪೆಂಡೆಂಟ್ ಇದೆ. ಇನ್ನು ಮಿಕ್ಕಿದ ಫುಲ್ಲು ನಿಮಗೆ ರೌಂಡ್ ರೌಂಡ್ ಸೈಡಲ್ಲೆಲ್ಲ ಮಾವಿನಕಾಯಿ ಟೈಪ್ ಅಂತ ಕೆಲವ್ರು ಹೇಳ್ತಾರೆ, ಇನ್ನು ಕೆಲವ್ರು ನಕ್ಷಿ ಡಿಸೈನ್ ಅಂತ ಹೇಳ್ತಾರೆ, ಕೆಲವ್ರು ಬಂದ್ಬಿಟ್ಟು ಪಿಕಾಕ್ ಡಿಸೈನ್ ಅಂತ ಹೇಳ್ತಾರೆ. ಆ ಥರ ಒಂದು ಡಿಸೈನಲ್ಲಿ ಎಲ್ಲೂ ಕೂಡ ಬೇರೆ ಯಾವುದೇ ಬೀಡ್ಸ್ ಆ್ಯಡ್ ಆಗದೇನೆ ಫುಲ್ಲು ಗೋಲ್ಡೆಲ್ಲ ಇದೆ. ಇದ್ರಲ್ಲಿ ನಿಮಗೆ short neck piece, long haram, jumka, ನೆತ್ತಿ ಚುಟ್ಟಿ, ಹಾಗೇನೆ ಹಿಪ್ ಬೆಲ್ಟ್ ಇಷ್ಟು ಕೂಡ ಬರುತ್ತೆ. ಒಂದು ಫುಲ್ ಗ್ರ್ಯಾಂಡ್ ಸೆಟ್ ಕಾಂಬೋ ಅಂತಲೇ ಹೇಳ್ಬೋದು. ನೀವು ಯಾವ ಕಲರ್ ಸ್ಯಾರಿಗಾರು ಇದನ್ನು ನೀವು ಮ್ಯಾಚ್ ಮಾಡ್ಕೋಬೋದು. ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ ಆಗುತ್ತೆ. ಗೈಸ್, ಇನ್ನು ಯಾರೆಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದೂ ಕೂಡ ಅಷ್ಟೇ, ನಿಮಗೆ ವೆಡ್ಡಿಂಗ್ ಬೇಕಾ ಅಥವಾ ನಾರ್ಮಲ್ ಫಂಕ್ಷನಿಗೆ ಬೇಕಾ, ಎರಡಕ್ಕೂ ಕೂಡ ನೀವು ವೇರ್ ಮಾಡಬಹುದು. ಆ್ಯಂಡ್ ಕಲರ್ ಕಲರ್ ಬೀಡ್ಸಲ್ಲಿ ನಿಮಗೆ ಒಂದೇ ಥರದಲ್ಲಿ ಬೇರೆ ಬೇರೆ ಕಲರ್ಸ್ ಬೇಕು ಅಂತ ಈ ಒಂದು ಹಾರಮ್ಗಳನ್ನ ನೋಡ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇದನ್ನು ಆಲ್ರೆಡಿ ನೀವು ನೋಡಿರ್ತೀರ, ಬಟ್ ಇವಾಗ ಮೂರನ್ನು ಒಂದೇ ಸಲ ರೀಸ್ಟಾಕ್ ಮಾಡಿಸಿದ್ದೀನಿ. ಈ ಥರ ಒಂದು ವಿಡಿಯೋ ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ಕೋತದೆ, ಬಟ್ ಆಗಿರಲಿಲ್ಲ. Because ಒಂದು ಕಲರ್ ಸ್ಟಾಕ್ ಇದೆ, ಇನ್ನೊಂದು ಕಲರ್ ಸ್ಟಾಕ್ ಇರ್ತಿರ್ಲಿಲ್ಲ, ಹಾಗಾಗಿ. ಬಟ್ ಎಸ್, ಇವಾಗ ಮೂರನ್ನು ಕೂಡ ಒಂದೇ ಸಲ ರೀಸ್ಟಾಕ್ ಮಾಡಿಸಿ ನಾನು ನಿಮಗೆ ಒಂದೇ ಸಲ ತೋರಿಸ್ತಾ ಇದ್ದೀನಿ. ಡಾರ್ಕ್ ಗ್ರೀನ್ ಬರುತ್ತೆ ಇದು. ಡಾರ್ಕ್ ಗ್ರೀನು, ಮರೂನು ಹಾಗೆ ವೈಟ್, ಮೂರು ಕಲರಲ್ಲಿ ನಿಮಗೆ ಇದು ಸ್ಟಾಕ್ ಬಂದಿದೆ. ಎಲ್ಲ ಕೂಡ same quality, same price, but ನಿಮಗೆ ಇಲ್ಲಿ ಬೀಡ್ಸ್ಗಳು ಮಾತ್ರ ಡಿಫ್ರೆನ್ಸ್ ಬರುವಂಥದ್ದು.
I hope ಇವತ್ತು ತೋರಿಸಿರುವಂತಹ ಎಲ್ಲಾ ಕಲೆಕ್ಷನ್ ನಿಮ್ಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ.
ಸೊ ಒಂದೊಂದಕ್ಕೆ ನಿಮಗೆ ಈಚ್ ಪ್ರೈಸ್ 1350 ರೂಪಾಯಿ ಆಗುತ್ತೆ.
ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewellery ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನಿಮಗೆ ಯಾವ್ದು ತಗೊಂಡ್ರು ಕೂಡ ಎಲ್ಲ ಕಲರ್ ಸ್ಯಾರಿಗೂ ಮ್ಯಾಚ್ ಆಗುತ್ತೆ.
ಬಾಯ್.